ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದ್ರೆ ವೀಕ್ಷಕರೇ, ಗುರುವಾರದ ದಿನ ಅಕ್ಕಿ ಮತ್ತು ಅರಿಶಿಣ, ಹೌದಾ, ಎಷ್ಟು ದುಡ್ಡು ಬರುತ್ತೆ ಅಂದರೆ ನೀವೇ ನೋಡಿ ವೀಕ್ಷಕರೇ. ಗುರುವಾರ ದಿನ ನೀವೇನಾದರೂ ಒಂದು ಸಣ್ಣ ಕೆಲಸ ಮಾಡಿದರೆ ನಿಮ್ಮ ಜೀವನದಲ್ಲಿ ನಿಮಗೆ ಸಾಕಾದಷ್ಟು ಹಣ ಬರುತ್ತೆ. ನಿಮಗೆ ಹಣ ಬೇಡ ಅಂದರೆ ಮತ್ತೆ ನಿಮಗೆ ಹಣ ಹುಟ್ಟುತ್ತೆ, ಅದು ನಿಮ್ಮ ಮನೇಲಿ ಹುಟ್ಟಿದ್ದ ಹಣ, ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ಒಂದು ಕೈ ಮುಷ್ಟಿಯಷ್ಟು, ಬಲಗೈ ಮುಷ್ಟಿಯಷ್ಟು ಅಕ್ಕಿ, ಎಡಗೈ ಮುಷ್ಟಿಯಷ್ಟು ಅರಿಶಿಣ ತೊಗೊಂಡ್ಬಿಟ್ಟು ವೀಕ್ಷಕರೇ ಒಂದು ಮಂತ್ರ ಹೇಳಬೇಕು. ಹಾಗೆ ಹೇಳೋದಲ್ಲ, ನಿಮ್ಮ ಮನೆಯೇ ದೇವರ ಮುಂದೆ ಕೂತ್ಕೋಬೇಕು. ಒಂದು ಚಾಮುಂಡಿಯ ಫೋಟೋ ಇಟ್ಕೊಂಡು, ಚಾಮುಂಡಿಯ ಫೋಟೋ ಮುಂದ್ಗಡೆ ಇಟ್ಕೊಂಡು ಬಲಗೈಯಲ್ಲಿ ಅಕ್ಕಿ, ಎಡಗೈಯಲ್ಲಿ ಅರಿಶಿಣ ಇಟ್ಕೊಂಡು ಒಂದು ಮಂತ್ರ ಹೇಳಿ. ಸಾಧಾರಣವಾದ ಒಂದು ಮಂತ್ರ, ಸುಲಭವಾದ ಮಂತ್ರ. ಅದು 21 ಬಾರಿ ಪಠಿಸಬೇಕು, ಹೌದಾ? ಪಠಿಸಿದರೆ ಸಾಕು ವೀಕ್ಷಕರೇ, ನಿಮಗೆ 24 ಗಂಟೆ ನಿಮಗೆ ಹಣ ಹುಟ್ಟಲು ಇದಾಗುತ್ತೆ, ಸಾಧ್ಯವಾಗುತ್ತೆ, ಹೌದಾ? ಆ ಮಂತ್ರ ಏನಪ್ಪ ಅಂದರೆ, ಓಂ ರಾಯರ ಇಚ್ಛೆ ನಮಃ, ಓಂ ಅಂಜನಾ ಸಿದ್ಧಿ ನಮಃ, ಓಂ ಪರಸ್ತ್ರೀ ಅಂಜನಮೇ ವಶೀಕರಣಂ ಪಟ್ ಸ್ವಾಹ. ಈ ಮಂತ್ರ ನೀವು 21 ಬಾರಿ ಪಠಿಸಿದರೆ ಸಾಕು ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಎಣ್ಸಕ್ಕಾಗದಷ್ಟು ಹಣ ಹುಟ್ಟುತ್ತೆ ವೀಕ್ಷಕರೇ, ಹೌದಾ? ಇನ್ನೊಂದು, ಈ ಮನೆಯಲ್ಲಿ ಮಾಡುವಾಗ ನೀವು ಒಬ್ಬರೇ ಇರಬೇಕು, ಯಾರಿಗೂ ಗೊತ್ತಾಗಬಾರ್ದು, ಹೌದಾ? ಚಾಮುಂಡಿಯ ಫೋಟೋ ಇಟ್ಕೊಂಡು ಅದರ ಮುಂದುಗಡೆ ನಿಂತ್ಕೊಂಡು ಮಾಡಬೇಕು, ಹೌದಾ? ವೀಕ್ಷಕರೇ, ಒಂದು ಕೆಲಸ ಮಾಡುವಾಗ ನೀವು ಒಂದು ಕಪ್ಪು ಬಟ್ಟೆ ಧರಿಸಬೇಕು, ಕಪ್ಪು ಬಟ್ಟೆ ಧರಿಸ್ಕೊಂಡೇ ಮಾಡಬೇಕು. ಮತ್ತು ಹಣೆ ಮೇಲೆ ಕೆಂಪು ಕುಂಕುಮ ಇಟ್ಕೋಬೇಕು, ಹೌದಾ? ವೀಕ್ಷಕರೇ, ಇದೊಂದು ಕೆಲಸ ಯಾವಾಗ ಎಲ್ಲಿ ಮಾಡೋದು ಅಂತ ಹೇಳಲ್ಲ. ಇದೊಂದು ಕೆಲಸ ಗುರುವಾರ ರಾತ್ರಿ ಅಥವಾ ಬೆಳಗ್ಗೆ, ಬೆಳಗ್ಗೆ ಆದರೆ 7 ಗಂಟೆ ಸುಮಾರು ಮಾಡಿ, ಸ್ನಾನ ಮಾಡಿ. ರಾತ್ರಿ ಆದರೆ 11 ಗಂಟೆ ಮೇಲೆ ಮಾಡಿ, ಒಳ್ಳೆಯದಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ, ಹೌದಾ? ನಿಮ್ಮ ಲಕ್, ನಿಮ್ಮ ಜೀವನ ಚೇಂಜ್ ಆಗುತ್ತೆ, ಲಕ್ಕನ್ನು ಬದಲಾಯಿಸುತ್ತೆ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದ ಭಟ್ ಗುರೂಜಿ, ಇದು ಮೊಬೈಲ್ ನಂಬರ್ 8792172177. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಆರ್ಥಿಕ ಗುಪ್ತ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂತಿ ಸಮಸ್ಯೆ, ಸಾಲಬಾಧೆ, ಅತ್ಯಾಶೆ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಹೌದಾ, ಮದುವೆ, ಮಕ್ಕಳ ಮತ್ತೆ ಕಿರಿದರೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಉದ್ಯೋಗ, ಕೋರ್ಟ್ ಕೇಸ್, ಇನ್ನು ಹಲವು ಎಷ್ಟೇ ಗುಪ್ತರಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿ ಆದರೆ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಂಡು ಬಾಕ್ಸಲ್ಲಿ ತಪ್ಪದೆ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.